ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಜೀವನದಲ್ಲಿ ಏನೇ ಒಂದಾದರೂ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ನಾವು ಅಂದ್ಕೋಬೇಕು. ನಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ ಕೆಡುಕಾಗಲಿ, ಇಲ್ಲ ಯಾರಿಂದನೇ ಒಂದು ಕಷ್ಟ ಬರೋದಾಗಲಿ, ಯಾರೇ ಒಂದು ನೋವು ಕೊಡೋದಾಗಲಿ, ಯಾರೇ ಒಂದು ನಮ್ಮ ಸೊತ್ತನ್ನು ತಿನ್ನೋ ಅಂಥದ್ದಾಗಲಿ, ಇದೆಲ್ಲ ಆಗೋದು ಒಳ್ಳೆಯದಕ್ಕೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಏಕೆಂತಂದರೆ ಅವರು ಕೆಟ್ಟದ್ದು ಮಾಡಿದ್ದಕ್ಕೆ ತಾನೇ ನಾವು ಮೇಲೆ ಬರೋಕ್ಕಾಗೋದು, ಅವರು ನಮಗೆ ಅವಮಾನ ಮಾಡಿದ್ದಕ್ಕೆ ತಾನೇ ನಾವು ಮೇಲೆ ಬರೋಕ್ಕಾಗೋದು. ಅವರು ಅವಮಾನ ಮಾಡಿದ್ರು, ಅವರು ನನಗೆ ಕೇಡು ಬಯಸಿದ್ರು, ನಂದು ಸೊತ್ತನ್ನ ಕಿತ್ಕೊಂಡು ತಿಂದರು ಅಂತ ನಾವು ನೋವು ಪಡೋದ್ರಲ್ಲಿ ಅರ್ಥ ಇಲ್ಲ. ಏಕೆಂತಂದರೆ ಅವರು ಅಷ್ಟೆಲ್ಲ ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ನಾವು ದೇವ್ರನ್ನ ಪೂಜೆ ಮಾಡೋದಕ್ಕಾಗೋದು, ದೇವ್ರಿಗೆ ಹತ್ರ ಆಗೋಕ್ಕಾಗೋದು. ನಮಗೇನು ಕಷ್ಟನೇ ಬರೋದಿಲ್ಲ, ನಮ್ಮ ಜೀವನದಲ್ಲಿ ಎಲ್ಲ ಚೆನ್ನಾಗಿದೆ ಅಂತಂದಾಗ ದೇವ್ರುಗಳ್ನ ನಾವು ಜಾಸ್ತಿ ಹತ್ರ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ದೇವ್ರ ಪೂಜೆ ಮಾಡೋದಾಗಲಿ, ದೇವಸ್ಥಾನಗಳ್ಗೆ ಹೋಗೋದಾಗಲಿ, ಏನೇ ಒಂದು ಅಷ್ಟೇ, ನಾವು ಜಾಸ್ತಿ ದೇವ್ರನ್ನ ನೆನ್ಸ್ಕೊಳ್ಳೋಕೆ ಹೋಗೋದಿಲ್ಲ. ನಾವು ನಮಗೆ ಕಷ್ಟ ಬಂದಾಗಲೇ ತಾನೇ ದೇವ್ರುಗಳ್ನ ನಾವು ನೆನ್ಸ್ಕೊಳ್ಳೋದು. ಜನಗಳಿಂದ ಕಷ್ಟ ಬರೋದಾಗಿರ್ಬೋದು, ಇಲ್ಲ ದೇವ್ರುಗಳೇ ನಮಗೆ ಕಷ್ಟ ಕೊಡೋದಾಗಿರ್ಬೋದು, ಇದೆಲ್ಲ ಕಷ್ಟ ಕೊಡೋದ್ರಿಂದ ಒಳ್ಳೆಯದ್ರ ಉದ್ದೇಶ ಇದ್ದೇನೆ ಕಷ್ಟ ಕೊಡ್ತಾರೆ ಅನ್ನೋದನ್ನ ನಾವು ಇಷ್ಟನ್ನ ಜೀವನದಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅವ್ರು ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ದೇವ್ರುಗಳ್ನ ನಾವು ಪೂಜೆ ಮಾಡುವಂಥ ಭಾಗ್ಯ ಸಿಕ್ಕಿರೋದು. ಅವ್ರು ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ನಾವು ಜಾಸ್ತಿ ಟೈಮ್ನ ನಾವು ದೇವ್ರ ಹತ್ರ ಕೊಡೋವಂಥದ್ದು. ದೇವ್ರಿಗೆ ನಾವು ಟೈಮ್ ಅನ್ನೋದು ಕೊಡೋದ್ರಿಂದ ಹಲವಾರು ಸಾಕಷ್ಟು ನಮಗೆ ಒಳ್ಳೇದಾಗ್ತಾನೆ ಇರುತ್ತೆ ಅಲ್ವಾ? ದೇವ್ರಿಗೆ ನಾವು ಹತ್ರ ಆಗ್ತೀವಿ. ಅವ್ರೇನೋ ನೋವು ಕೊಟ್ಟರು ಅಂತಂದ್ಬಿಟ್ಟು ಅವ್ರಿಗೆ ನಾವು ತಿರುಗಿಸಿ ಏನೋ ಒಂದು ಆಡೋದು, ಮಾತಾಡೋದು, ನಾವೊಂದು ಕೆಡುಕು ಬಯಸೋದ್ರಲ್ಲಿ ಅರ್ಥ ಇಲ್ಲ. ಏಕೆಂತಂದರೆ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹಿರೀಕರು ಹೇಳ್ತಾರಲ್ಲ, ಹಾಗೆ ಅವ್ರು ಮಾಡಿದ ಕರ್ಮನ ಅವ್ರು ಅನುಭವಿಸ್ತಾರೆ. ಅದನ್ನು ತಿರುಗಿಸಿ ನೀವು ಯಾರಿಗೂ ಅಷ್ಟೇ ಪ್ರತಿ ಉತ್ತರವಾಗಿ ಏನು ಕೊಡೋದಕ್ಕೆ ಹೋಗಬೇಡಿ. ಅವ್ರು ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ನಿಮ್ಗೆ ನೋವು ಕೊಟ್ಟರು, ಅದನ್ನೆಲ್ಲ ಭಗವಂತನ ಹತ್ರ ಹೇಳ್ಕೊಳ್ಳಿ. ದೇವ ದೇವತೆಗಳಿದ್ದಾರಲ್ಲ ನಮಗೆ ಕಾಪಾಡೋದಕ್ಕೆ ಅಂತ. ಜನಗಳು ಮೋಸ ಮಾಡ್ತಾರೆ, ಆದರೆ ದೇವ್ರುಗಳು ಯಾವತ್ತೂ ಅಷ್ಟೇ ಯಾರಿಗೂ ಮೋಸ ಮಾಡೋದಿಲ್ಲ. ನಾವೀಗ ದೇವ್ರಿಗೊಂದು ಸೇವೆ ಪೂಜೆ ಸಲ್ಲಿಸಿದ್ದೀವಿ ಅಂತಂದರೆ, ಇವತ್ತು ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ ಅದನ್ನೆಲ್ಲ ದೇವ್ರ ಹತ್ರ ಇಟ್ಕೊಂಡಿರ್ತಾರೆ. ನಮಗೆ ಬಡ್ಡಿ ಸಮೇತ ನಮಗೆ ಕೊಡೋವಂಥದ್ದು. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗ್ತಿರುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗ್ತಿರುತ್ತೆ. ಇಷ್ಟನ್ನ ನಾವು ಜೀವನದಲ್ಲಿ ಅರ್ಥ ಮಾಡ್ಕೊಂಬಿಡ್ಬೇಕು. ಅವ್ರೇನೋ ನನಗೆ ಕೆಟ್ಟದ್ದು ಮಾಡಿದ್ರು, ಅವರೇನೋ ನನ್ನ ಸೊತ್ತು ತಿಂದರು, ಅವರೇನೋ ನನ್ನ ಕೇಡು ಬಯಸಿದ್ರು, ನನ್ನ ಆಸ್ತಿ ಪಾಸ್ತಿನೆಲ್ಲ ಕಿತ್ಕೊಂಡ್ರು ಅಂತ ನೀವು ತಿರುಗಿಸಿ ಏನೋ ಒಂದು ಪ್ರತಿ ಉತ್ತರವಾಗಿ ಕೊಡೋದಕ್ಕೆ ಹೋಗಬೇಡಿ. ಏಕೆಂದರೆ ಮರ ಮರಕ್ಕಿಂತ ದೊಡ್ಡದಿರುತ್ತಲ್ಲ, ಹಾಗೆ ನೀವೇನೋ ಒಂದು ಮಾಡೋಕ್ಕೋಗೋದು, ಅವ್ರು ಇನ್ನೊಂದು ಏನೋ ಮಾಡೋದು, ಆವಾಗ ಜೀವನದಲ್ಲಿ ಹಲವಾರು ಕಷ್ಟಗಳನ್ನೋದನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಏಕೆಂತಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಈ ರೀತಿ ಒಂದು ಘಟನೆ ನಡೆದೇ ನಡೆದಿರುತ್ತೆ. ಹಲವಾರು ಕಷ್ಟ ಬರ್ಬೋದು ನಮ್ಮ ಜೀವನದಲ್ಲಿ. ಅದಕ್ಕೆಲ್ಲ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಕಷ್ಟ ಬಂದ ಮೇಲೆ ಅದಕ್ಕೆ ಪರಿಹಾರ ಅನ್ನೋದು ಸಹ ಭಗವಂತ ಕೊಟ್ಟೇ ಕೊಟ್ಟಿರ್ತಾರೆ. ನಮ್ಮ ರಾಯರು ಇದ್ದಾರಲ್ಲ, ನಮ್ಮ ರಾಯರು ಕಾಮಧೇನು ಕಲ್ಪವೃಕ್ಷ, ಯಾರಿಗೂ ಕೆಟ್ಟದ್ದು ಮಾಡೋವಂಥದ್ದಲ್ಲ. ನಾನು ಸುಮಾರು ವೀಡಿಯೋದಲ್ಲಿ ಹೇಳ್ತೀನಿ, ರಾಯರು ಕೇಳಿದಂಥ ವರ ಕೊಡೋ ಕಾಮಧೇನು ಕಲ್ಪವೃಕ್ಷ, ಕರುಣಾಮಯಿ ನಮ್ಮ ರಾಯರು, ಯಾರಿಗೂ ಕೆಟ್ಟದ್ದು ಬಯಸಲ್ಲ. ನೀವು ವರ್ಷ ಪೂರ್ತಿ ನೀವು ನಮ್ಗೆ ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದಾಗಲಿ ಅಂತ ನೀವು ವರ್ಷ ಪೂರ್ತಿ ನೀವು ದೇವ್ರಿಗೆ ವ್ರತ ಪೂಜೆ ಏನೇ ಒಂದು ಸಲ್ಲಿಸಿ ಅದು ಯಾವುದು ಅಷ್ಟೇ ರಾಯರು ಕೆಟ್ಟದ್ದು ಮಾಡೋದಿಲ್ಲ. ಅವ್ರ ಕೆಲಸ ಏನು, ಬರೀ ಒಳ್ಳೇದು ಮಾಡೋದಷ್ಟೇ ನಾ ಅವ್ರ ಕೆಲಸ ರಾಯರದು. ನಿಮ್ಗೆ ಯಾರು ಕೆಟ್ಟದ್ದು ಬಯಸ್ತಿದ್ದಾರೆ, ನಿಮ್ಗೆ ಯಾರು ನೋವು ಕೊಡ್ತಿದ್ದಾರೆ, ನಿಮಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲಪ್ಪ ಅಂತಂದಾಗ ನೀವು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಹೇಳಿ, ಅಂಥವ್ರಿಗೆಲ್ಲ ಉತ್ತರನ ಶ್ರೀಕೃಷ್ಣ ಪರಮಾತ್ಮನೇ ಕೊಡ್ತಾರೆ. ಯಾಕಪ್ಪ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ರಾಯರು ಯಾರಿಗೂ ಅಷ್ಟೇ ಕೆಟ್ಟದ್ದು ಬಯಸೋದಿಲ್ಲ ಅಂತ ನಾನು ಹೇಳಿದ್ನಲ್ಲ, ಹಾಗೆ ಯಾರಿಗೂ ಅಷ್ಟೇ ಕೇಡು ಬಯಸೋದಿಲ್ಲ. ಅವರೇನು ಒಳ್ಳೇದು ಮಾಡೋದಷ್ಟೇ ಅವ್ರ ಕೆಲಸ. ಬೇಡಿದಂಥ ವರ ಕೊಡೋ ನನ್ನ ತಂದೆ ರಾಯರು. ಹಂಗಾಗಿ ರಾಯರು ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ನನಗೆ ಕಷ್ಟ ಕೊಟ್ಟವ್ರಿಗೆ, ನನ್ನ ಸೊತ್ತು ತಿಂದವ್ರಿಗೆ ಅವ್ರು ಕೆಟ್ಟದಾಗಲಿ ಅಂತ ಎಷ್ಟೇ ನೀವು ರಾಯರ ಹತ್ರ ಒಂದು ಬೇಡಿಕೆ ಅನ್ನೋದಿಟ್ಟರು ಸಹ ರಾಯರು ಅದಕ್ಕೆ ತಥಾಸ್ತು ಅಂತ ಹೇಳೋದಿಲ್ಲ. ರಾಯರು ಯಾರಿಗೂ ಅಷ್ಟೇ ಕೇಡು ಅನ್ನೋದು ಬಯಸೋದಿಲ್ಲ. ಎಂಥ ಶತ್ರುಗಳಿಗೂ ಸಹ, ಎಂಥ ಕೆಟ್ಟವ್ರಿಗೂ ಸಹ ಒಳ್ಳೇದಾಗಲಿ ಅಂತ ಬಯಸೋರು. ಅಂಥದ್ರಲ್ಲಿ ನಾವು ಅವ್ರಿಗೆ ಒಂದು ಕೆಟ್ಟದಾಗಲಿ ಅಂತ ನಾವು ಬಯಸೋದ್ರಲ್ಲಿ ಅರ್ಥನೇ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ಇದ್ದಾರಲ್ಲ, ಶ್ರೀಕೃಷ್ಣ ಪರಮಾತ್ಮನಲ್ಲಿ ಹೇಳಿ. ಏಕೆಂದರೆ ಮೋಸ ಮಾಡೋರಿಗೆ ಅಂತಲೇ ಪರಮಾತ್ಮ ಇದ್ದಾರೆ. ಇಡೀ ಬ್ರಹ್ಮಾಂಡನೇ ಕಾಯೋ ನನ್ನ ತಂದೆ ಶ್ರೀಕೃಷ್ಣ ಪರಮಾತ್ಮ. ಇಂಥವ್ರಿಗೆಲ್ಲ ಶ್ರೀಕೃಷ್ಣ ಅವರೇ ಉತ್ತರ ಕೊಡ್ತಾರೆ, ಅವರೇ ಉತ್ತರ ಕೊಡ್ತಾರೆ. ಏಕೆಂತಂದರೆ ಅವ್ರು ಮಾಡಿದ ಪಾಪನ ಅವರೇ ಅನುಭವಿಸ್ಬೇಕು. ಕಾಲ ಹೀಗೆ ಇರೋದಿಲ್ಲ. ಏಕೆಂತಂದರೆ ಬೆಳಗ್ಗೆ ಆದಮೇಲೆ ಕತ್ಲಾಗಲೇಬೇಕು, ಕತ್ಲಾದ್ಮೇಲೆ ಬೆಳಕಾಗಲೇಬೇಕು. ಅದೇ ರೀತಿ ಒಬ್ಬ ಮನುಷ್ಯನ ಜೀವನದಲ್ಲಿ ಕತ್ಲು ಬೆಳಕು ಅನ್ನೋದು ಬಂದೇ ಬರುತ್ತೆ. ಒಳ್ಳೆಯದು ಕೆಟ್ಟದ್ದು ಅನ್ನೋದು ಸಹ ಭಗವಂತ ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಯಾರು ನೋವು ಕೊಟ್ಟರು, ಯಾರು ತುಂಬಾ ಅವಮಾನ ಮಾಡ್ತಿದ್ದಾರೋ, ಯಾರು ನಿಮ್ಮ ಸೊತ್ತು ತಿಂದಿದ್ದಾರೋ, ಯಾರು ನಿಮಗೆ ಕಷ್ಟ ಕೊಡ್ತಿದ್ದಾರೋ, ಕೆಲವರಂತೂ ದೇವ್ರುಗಳ್ಗೆ ಮಾಟ ಮಾಡಿ ದೇವ್ರುಗಳ ಬಾಯಿನೇ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಕೆಲವರು ನನಗೆ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಅಂಥವ್ರು ಇರ್ತಾರೆ. ಏಕೆಂದರೆ ದೇವರು ಅವ್ರ ಭಾಗದಲ್ಲಿ ಇದ್ದರೂ ತಾನೇ ಅವ್ರಿಗೆ ಒಳ್ಳೇದು ಮಾಡೋದು. ಅವ್ರಿಗೆ ದೇವರೇ ಇರಬಾರ್ದು, ಅವ್ರ ಪಾಲಿಗೆ ದೇವರೇ ಇರಬಾರ್ದು. ಆ ರೀತಿ ದೇವ್ರಿಗೆ ಒಂದು ಮಾಟ ಮಂತ್ರ ಅನ್ನೋದು ಸಹ ಮಾಡ್ತಾರೆ. ಏಕೆಂತಂದರೆ ಅವ್ರು ನಂಬ್ದಂಥ ದೇವರು ಅವ್ರು ಕೆಟ್ಟದ್ದು ಮಾಡೋಕ್ಕೆ ಹೋದಾಗ ಅವ್ರನ್ನ ಬಂದು ಕಾಪಾಡ್ತಾರೆ. ಅದಕ್ಕೆ ಮುಂಚೆ ನಾವು ದೇವರು ಕೈ ಬಾಯಿನೇ ಕಟ್ಟಾಕ್ಬಿಡ್ಬೇಕು ಅಂತ ಈ ಥರ ಒಂದು ತಪ್ಪು ನಿರ್ಧಾರ ಅನ್ನೋದು ಮಾಡ್ತಾರೆ. ಅದು ಜಾಸ್ತಿ ದಿವಸ ನಡೆಯೋದಿಲ್ಲ. ಕಾಲನೇ ಉತ್ತರ ಕೊಡುತ್ತೆ, ಕರ್ಮನ ಅನುಭವಿಸ್ಲೇಬೇಕು. ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಳ್ತಾರಲ್ಲ ಅಶ್ವತ್ಥಾಮಂಗೆ, ನೀನು ಸಾವನ್ನು ಬಯಸಿದ್ರ ಸಹ ಸಾವು ನಿನ್ನ ಹತ್ರ ಬರಬಾರ್ದು. ನೀನು ಎಷ್ಟು ವರ್ಷ ನೀನು ಬದುಕಿರ್ತೀಯೋ ಅಷ್ಟು ವರ್ಷವೂ ನೀನು ಒಂದು ಕೀವು ರಕ್ತದಿಂದ ಹುಳ ಬಿದ್ದೇ ನೀನು ಸಾಯಬೇಕು. ನೀನು ಅಷ್ಟು ಕರ್ಮ ಮಾಡಿದ್ಯಾ, ಅಷ್ಟು ನೋವು ಕೊಟ್ಟಿದ್ಯಾ ನೀನು. ಅದಕ್ಕಾಗಿ ನೀನು ಸಾವನ್ನು ಬಯಸಿದ್ರು ಸಾವು ನಿನ್ನ ಹತ್ರ ಬರಬಾರ್ದು. ಆ ರೀತಿ ಶ್ರೀಕೃಷ್ಣ ಪರಮಾತ್ಮ ಅಶ್ವತ್ಥಾಮಂಗೆ ಶಿಕ್ಷೆ ಕೊಡೋವಂಥದ್ದು, ಒಂದು ಶಾಪ ಕೊಡೋವಂಥದ್ದು. ಅದೇ ರೀತಿ ಕರ್ಮ ಮಾಡಿದ್ದವ್ರಿಗೂ ಶಾಪ ಅನ್ನೋದು ಕೊಟ್ಟೆ ಕೊಡ್ತಾರೆ. ಏನಕ್ಕೆ ಪಾಪಿಗಳು ಭೂಮಿ ಮೇಲೆ ಇದ್ದಾರೆ ಅಂತಂದರೆ ಅವ್ರ ಪಾಪದ ಕೊಡ ಇನ್ನೂ ತುಂಬಿರೋದಿಲ್ಲ, ಅವ್ರು ಇನ್ನೂ ನರಕ ಅನುಭವಿಸ್ಬೇಕಾಗುತ್ತೆ. ಏಕೆ ಅಂತಂದರೆ ಅವ್ರು ಸಾವನ್ನ ಬಯಸಿದ್ರು ಅಂತಂದರೆ, ಭಗವಂತ ಅವ್ರಿಗೆ ಸಾವು ಕೊಟ್ಬಿಟ್ರು ಅಂತಂದರೆ ಏಕ್ದಮ್ ಅವರು ಸ್ವರ್ಗಕ್ಕೆ ಹೋಗ್ಬಿಡ್ತಾರೆ. ಸ್ವರ್ಗಕ್ಕೆ ಹೋಗ್ತಾರೋ ಇಲ್ಲ ನರ್ಕಕ್ಕೆ ಹೋಗ್ತಾರೋ ಅದು ಮೇಲ್ ನಿರ್ಧಾರ ಆಗುತ್ತೆ. ಆದರೆ ಭೂಮಿ ಮೇಲೆ ಅವರೆಲ್ಲ ಅನುಭವಿಸ್ಬೇಕು. ಭೂಮಿ ಮೇಲೆ ಇದೆ ಸ್ವರ್ಗ ನರಕ ಎರಡೂ ಸಹ ಭೂಮಿ ಮೇಲೆ ಇರುವಂಥದ್ದು. ಈ ಸತ್ಯನ ಅರ್ತು ಯಾವ ಮನುಷ್ಯ ಒಳ್ಳೇದನ್ನ ಮಾಡ್ತಾನೋ ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಯಾವ ಮನುಷ್ಯ ಇದನ್ನೆಲ್ಲ ಅರಿದಿರಾ, ತಪ್ಪು ಪಾಪ ಕರ್ಮ ಇದನ್ನೆಲ್ಲ ಮಾಡ್ತಾನೋ, ಬೇರೆಯವ್ರಿಗೆ ನೋವು ಕೊಡ್ತಾನೋ ಅವನು ಭೂಮಿ ಮೇಲೆ ನರ್ಕ ಅನುಭವಿಸೋವಂಥದ್ದು. ಇಲ್ಲಿ ನರ್ಕ ಅನುಭವಿಸ್ಬಿಟ್ಟು ಆಮೇಲೆ ಸಾವು ಅನ್ನೋದು ಪರಮಾತ್ಮ ಕೊಡ್ತಾರೆ ಅಲ್ವಾ? ನಾವು ಅನ್ಕೋತೀವಿ ನಮಗೆ ಕೆಟ್ಟದ್ದು ಮಾಡಿದವರು ಚೆನ್ನಾಗೇ ಇದ್ದಾರಲ್ಲ, ನಮಗೆ ಮೋಸ ಮಾಡಿದವ್ರು ಚೆನ್ನಾಗೇ ಇದ್ದಾರಲ್ಲ ಅಂತ. ಇಲ್ಲ, ಅವ್ರಿಗೂ ಸಹ ಪಾಪ ಕರ್ಮ ಅನ್ನೋದು ಕಾಡ್ತಿರುತ್ತೆ. ಅವರು ಹೇಳ್ಕೊಳ್ಳೋದಿಲ್ಲ, ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ. ಏಕೆ ಅಂತಂದರೆ ಆಡ್ಕೋತಾರಲ್ಲ, ನಾನು ಅವ್ರಿಗೆ ಕರ್ಮ ಮಾಡಿದ್ದೀನಿ, ಕೆಟ್ಟದ್ದು ಮಾಡಿದ್ದೀನಿ, ಅವ್ರ ಎದುರುಗಡೆ ನನಗೆ ಕೆಟ್ಟದಾಗುತ್ತೆ ಅಂತ ಹೇಳ್ಕೊಂಡ್ರೆ ಅವ್ರು ಆಡ್ಕೋತಾರೆ, ಇನ್ನೂ ಖುಷಿ ಪಡ್ತಾರೆ, ನನಗೆ ನೀನು ಮೋಸ ಮಾಡಿದ್ದಕ್ಕೆ ಈ ರೀತಿ ಆಗಿರೋದು ಅಂತ ಅವ್ರು ಅಂದ್ಕೋತಾರೆ ಅಂದ್ಬಿಟ್ಟು ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಅವರೊಳಗೆ ಇಟ್ಕೊಂಡು ಅವರು ನೋವನ್ನು ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ಒಂದರಲ್ಲ ಎರಡಲ್ಲ ನಾನಾ ರೀತಿ ಕಷ್ಟ ಅನ್ನೋದು ಕೊಡ್ತಿರ್ತಾರೆ. ಇಲ್ಲ ಹೆಂಡ್ತಿ ಮಕ್ಕಳಲ್ಲಾಗಿರ್ಬೋದು, ಇಲ್ಲ ಒಂದು ಸಂಸಾರದಲ್ಲಾಗಿರ್ಬೋದು, ಇಲ್ಲ ಒಂದು ಆರೋಗ್ಯ ವಿಚಾರ ಆಗಿರ್ಬೋದು, ಎಲ್ಲದರಲ್ಲೂ ಸಹ ದೇವ್ರುಗಳು ಶಿಕ್ಷೆ ಅನ್ನೋದು ಕೊಡ್ತಾ ಇರ್ತಾರೆ, ಅವರು ಅನುಭವಿಸ್ತಾ ಇರ್ತಾರೆ. ಆದರೆ ಹೊರ್ಗಿನ ಜನಕ್ಕೆ ಅವರು ತೋರಿಸ್ಕೊಳ್ಳೋದಿಲ್ಲ. ಅದೇ ರೀತಿ ಪಾಪ ಕರ್ಮ ಮಾಡ್ದವನಿಗೆ ಯಾವತ್ತಿದ್ರೂ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಅವರು ಕರ್ಮ ಮಾಡಿದಾರ, ನಿಮಗೆ ಮೋಸ ಮಾಡಿದಾರ, ಅವರು ಆ ಭಾಗ್ಯ ಅವರೇ ಅನುಭವಿಸ್ತಾರೆ, ಅವ್ರ ಕರ್ಮ ಅವರೇ ಅನುಭವಿಸ್ಬಿಟ್ಟೆ ಮೇಲೆ ಸ್ವರ್ಗಕ್ಕೆ ಹೋಗುವಂಥದ್ದು. ಅದಕ್ಕೆ ಹೇಳೋದು, ನೀವು ನೋವು ಪಡೋದಕ್ಕೆ ಹೋಗಬೇಡಿ, ಅವ್ರು ಕೆಟ್ಟದ್ದು ಮಾಡಿದ್ರು ಅಂತ ನೀವು ಕೆಟ್ಟದ್ದು ಬಯಸೋದಕ್ಕೆ ಹೋಗಬೇಡಿ. ನಾವು ಜೀವನ ಅಂತ ಕಟ್ಕೋಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಡ್ತೀವಿ, ಎಷ್ಟು ನೋವು ಪಡ್ತೀವಿ. ಈಗ ಎಲ್ಲರ ಥರ ನಾವು ಇರಲೇಬೇಕಪ್ಪ ಅಂತ ಎಷ್ಟೆಲ್ಲ ನಾವು ಆರೋಟೆ ತಿಂದ್ರೂ ಸಹ ನಾವು ಜೀವನ ಅನ್ನೋದು ಮಾಡ್ತೀವಿ. ಒಂದು ದುಡ್ಡು ಕಾಸು ಉಳಿಸಿ ಏನೋ ಒಂದು ಮನೆ ಮಠ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ಏನೋ ಆಸ್ತಿ ಪಾಸ್ತಿ ಮಾಡೋದ್ರಲ್ಲಾಗಿರ್ಬೋದು, ಏನೋ ಒಂದು ಒಳ್ಳೆ ದಾರಿಯಿಂದ ನಾವು ಮುಂದುವರಿತಾ ಇರ್ತೀವಿ. ಆದರೆ ನಮಗೆ ಕೆಟ್ಟದ್ದು ಮಾಡೋದಕ್ಕೆ, ಕೆಟ್ಟದ್ದು ಬಯಸೋದಕ್ಕೆ ಸಾಕಷ್ಟು ಜನ ಕಾಯ್ಕೊಂಡಿರ್ತಾರೆ. ನಾವು ಮೂರೊತ್ತು ತಿಂತೀವೋ ಇಲ್ಲ ಉಪವಾಸ ಇರ್ತೀವೋ ಅದು ಭಗವಂತಂಗೆ ಗೊತ್ತಿರುತ್ತೆ, ಅದು ಜನಗಳಿಗೆ ಗೊತ್ತಿರಲ್ಲ. ನಾವು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಕೊಳ್ಳೋ ತನಕನೂ ಎಷ್ಟು ದುಡಿತೀವಿ ನಾವು ಮನೆಗೋಸ್ಕರ, ಹೊರ್ಗಡೆ ದುಡಿಮೆಗೋಸ್ಕರ ಎಷ್ಟೆಲ್ಲ ದುಡಿತೀವಿ, ಎಷ್ಟೆಲ್ಲ ಶ್ರಮ ಪಡ್ತೀವಿ. ನಮ್ಮ ನೋವು ನಮ್ಮ ಕಷ್ಟ ಅವ್ರಿಗೆ ಗೊತ್ತಿರುತ್ತಾ? ಗೊತ್ತಿರೋದಿಲ್ಲ. ಏನು ಅವ್ರಿಗೆ ಗೊತ್ತಾಗೋದು ಅಂತಂದರೆ ಅವ್ರು ಚೆನ್ನಾಗಿದ್ದಾರಲ್ಲ, ಅವರಿಷ್ಟು ಬೇಗ ಮುಂದೆ ಬಂದ್ಬಿಟ್ರಲ್ಲ ಅನ್ನೋದಷ್ಟೇ ಅವ್ರ ಕಣ್ಣಿಗೆ ಕಾಣೋವಂಥದ್ದು. ಏಕೆ ನೀವು ಕಷ್ಟಪಡಿ, ನೀವು ದುಡೀರಿ, ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದೊಳಿ, ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಕೊಳ್ಳಿ, ಮನೆಗೋಸ್ಕರ ನೀವು ದುಡೀರಿ. ಬೇರೆಯವ್ರಿಗೂ ಕೊಡೋಷ್ಟು ಟೈಮ್ನ ನೀವು ದೇವ್ರಿಗೆ ಕೊಡಿ. ಒಂದು ದುಡಿಮೇಲೆ ನೀವು ಟೈಮ್ ಅನ್ನೋದು ಕೊಡಿ. ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದಕ್ಕೆ ನೀವು ಎಷ್ಟು ಟೈಮ್ ಕೊಡ್ತೀರೋ ಅಷ್ಟು ಟೈಮ್ನ ನೀವು ನಿಮ್ಮ ದುಡಿಮೆಗೆ ಅಂತ ಇಡಿ, ನಿಮ್ಮ ಸಂಸಾರಕ್ಕೆ ಅಂತ ಇಡಿ. ಏಂತಕ್ಕೆ ಮುಂದೆ ಬರೋಕ್ಕಾಗೋದಿಲ್ಲ? ಬೇರೆಯವರು ಚೆನ್ನಾಗಿರೋದು ನೀವು ಸಹಿಸ್ಕೊಳ್ಳೋದಿಲ್ಲ ಅಂತಂದರೆ ನೋಡಿ, ಕರ್ಮ ಅನ್ನೋದು ನಿಮಗೆ ಕಾಡದೆ ಬಿಡೋದಿಲ್ಲ. ಕಷ್ಟಪಡ್ತಾರೋ ಮನುಷ್ಯ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ. ಅವನು ನ್ಯಾಯ ರೀತಿ ದುಡಿದು ಮುಂದೆ ಬಂದಿದ್ದಾನೆ, ಅವನು ಧರ್ಮವಾಗೇ ನಡೀತಿದ್ದಾನೆ ಅನ್ನೋದು ಭಗವಂತನ ಇಚ್ಛೆ ಆಗಿತ್ತು ಅಂತಂದರೆ ಅವನು ಆದಷ್ಟು ಬೇಗ ಮುಂದೆ ಬರ್ತಾನೆ. ಅವನ ಕೈ ಇಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಹೋಗ್ತಿರುತ್ತೆ. ಅವನೇನು ಒಂದು ಕೆಲಸ ಕಾರ್ಯ ಮಾಡ್ತಾನೋ ಅದರಲ್ಲೆಲ್ಲ ಭಗವಂತ ಇಟ್ಕೊಂಡು ಅವ್ರಿಗೆ ಯಶಸ್ಸು ಅನ್ನೋದು ಕೊಡ್ತಾರೆ. ಅದಕ್ಕೆ ಅವ್ರು ಆದಷ್ಟು ಬೇಗ ಮುಂದೆ ಬರೋ ಅಂಥದ್ದು. ಯಾರ ತಲೆನೋ ಒಡೆದು, ಇಲ್ಲ ಅಣ್ಣ ತಮ್ಮದಿರು ಮೋಸ ಮಾಡಿ, ಯಾರ್ದೋ ಬಂಧು ಬಳಗದವ್ರದ್ದು ಕಿತ್ಕೊಂಡು ನಾನು ಅದು ಮಾಡಿಸ್ಕೊಡ್ತೀನಿ ಇದು ಮಾಡಿಸ್ಕೊಡ್ತೀನಿ ಅಂತ ಜನಗಳಿಗೆ ಮೋಸ ಮಾಡಿ ಒಂದು ದುಡ್ಡು ಕಾಸು ಅನ್ನೋದು ಮಾಡಿ ಅವರು ಮುಂದೆ ಬಂದಿರೋಲ್ವಲ್ಲ. ಅವರು ಕಷ್ಟಪಟ್ಟು ಒಂದು ಕೂಲಿ ಮಾಡಿನೋ, ಇಲ್ಲ ಮಣ್ಣು ಹೊತ್ತಿನೋ, ಇಲ್ಲ ಗಾರೆ ಕೆಲಸ ಮಾಡಿನೋ, ಇಲ್ಲ ನಾಲ್ಕು ಮನೆ ಮುಸ್ರೆ ತಿಕ್ಕಿನೋ ಏನೋ ಒಂದು ಮಾಡಿ ಅವರು ಜೀವನದಲ್ಲಿ ಮುಂದೆ ಬಂದಿರ್ತಾರೆ. ಅವ್ರನ್ನ ಹಾಳು ಮಾಡೋದಕ್ಕೆ ಅಂತ ಸಾವಿರ ಜನ ಕಾಯ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಭಗವಂತನೇ ಉತ್ತರ ಕೊಡಬೇಕು. ನಾನು ಹೇಳೋ ಪ್ರಕಾರ ರಾಯರು ಯಾರಿಗೂ ಶಿಕ್ಷೆ ಅನ್ನೋದು ಕೊಡೋದಿಲ್ಲ. ನಾನು ಹೇಳೋದು ಏನು ಅಂತಂದರೆ, ಶ್ರೀಕೃಷ್ಣ ಪರಮಾತ್ಮನಲ್ಲಿ ನೀವು ಏನು ಒಂದು ಕಷ್ಟ ಇದೆಯೋ ಅದನ್ನೆಲ್ಲ ಶ್ರೀಕೃಷ್ಣನ ಹತ್ರ ಹೇಳ್ಕೊಳ್ಳಿ, ಅವರೇ ಸರಿ. ಏಕೆಂದರೆ ಇಡೀ ಬ್ರಹ್ಮಾಂಡನೇ ಆಳೋ ಅಂತ ನನ್ನ ತಂದೆ ಶ್ರೀಕೃಷ್ಣ ಪರಮಾತ್ಮ ಅವರೇ ಸರಿ ಇಂಥದಕ್ಕೆಲ್ಲ ಉತ್ತರ ಕೊಡೋದಕ್ಕೆ. ಪಾಪ ಕರ್ಮ ಅನ್ನೋದು ಅವ್ರನ್ನ ಕಾಡಿಸೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಒಂದು ಶಾಪ ಅನ್ನೋದು ಕೊಡ್ತಾರೆ. ನಿಮಗೆ ತುಂಬ ನೋವಾಗಿದೆಯಾ, ತುಂಬ ದುಃಖ ಇದೆಯಾ, ಅದನ್ನೆಲ್ಲ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಹೇಳಿ. ನೀವು ದಿನ ಬೆಳಿಗ್ಗೆ ಎದ್ದು ಸಂಜೆ ಮಲಗೋ ತನಕ ದೇವರ ಒಂದು ನಾಮ ಹೇಳಿ. ರಾಘವೇಂದ್ರ ಸ್ವಾಮಿದು ನಾವು ಯಾವಾಗಲೂ ಮನಸ್ಸಿನಲ್ಲಿ ಯಾವ ರೀತಿ ಜಪಿಸ್ತಾ ಇರ್ತೀವೋ ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮಂದು ಒಂದು ಶ್ಲೋಕ ಅನ್ನೋದು ಹೇಳಿ. ಯಾವ ಥರ ಒಂದು ಶ್ಲೋಕ ಅಂತಂದರೆ, ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಈ ರೀತಿ ನಿಮ್ಗೆ ಎಷ್ಟು ಸತಿನೋ ಅಷ್ಟು ಸತಿ ಹೇಳ್ತಾ ಬನ್ನಿ. ಶ್ರೀಕೃಷ್ಣ ನಿಮಗೆ ಹತ್ತಿರ ಆಗ್ತಾರೆ. ನಿಮಗೆ ಯಾರು ನೋವು ಕೊಡ್ತಾರೋ, ಯಾರು ನಿಮ್ಮ ಕಣ್ಣೀರು ಹಾಕಿಸ್ತಾರೋ, ನಿಮ್ಮ ನೀವು ಚೆನ್ನಾಗಿರೋದು ನಿಮ್ಮ ಏಳಿಗೆನ ಯಾರು ಸಹಿಸ್ಕೊಳ್ಳೋದಿಲ್ವೋ ಅಂಥವ್ರಿಗೆ ತಕ್ಕ ಪಾಠ ಶ್ರೀಕೃಷ್ಣ ಪರಮಾತ್ಮ ಕಲಿಸ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂದರೆ ನಾವು ಒಬ್ಬರ ಹತ್ರನೇ ಬೇಡಿಕೆ ಇಡೋವಂಥದ್ದಲ್ಲ. ರಾಯರು ನಮಗೆ ಬೇಡಿದಂಥ ಕೊಡೋ ಕರುಣಾಮಯಿ ನನ್ನ ತಂದೆ ರಾಯರು. ಆದರೆ ನಮಗೆ ಕೆಟ್ಟದ್ದು ಮಾಡಿದವ್ರಿಗೆ ಶಿಕ್ಷೆ ಕೊಡೋದಕ್ಕೆ ಅಂತಲೇ ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ ಅಲ್ವಾ? ಅಂಥವ್ರಿಗೆಲ್ಲ ಶ್ರೀಕೃಷ್ಣ ಪರಮಾತ್ಮನೇ ಬಂದು ಉತ್ತರ ಕೊಡ್ತಾರೆ. ಅವರು ಅವತ್ತು ಮಾಡಿ ತಪ್ಪನ್ನ ಅವತ್ತೇ ಅನುಭವಿಸ್ಬೇಕು. ಇವಾಗ ಏನೋ ಒಂದು ತಪ್ಪು ಮಾಡಿದ್ರಿ ಅಂದರೆ ಆವಾಗಲೇ ಅನುಭವಿಸ್ಬೇಕು. ಆ ರೀತಿ ಒಂದು ಶಿಕ್ಷೆ ಅನ್ನೋದು ಕೊಡ್ತಾರೆ ನನ್ನ ಅಪ್ಪ, ನನ್ನ ತಂದೆ ಶ್ರೀಕೃಷ್ಣ ಪರಮಾತ್ಮ. ನಾನು ಅದಕ್ಕೆ ಹೇಳೋದು, ಸುಮಾರು ಜನ ನನಗೆ ಕಮೆಂಟ್ ಹಾಕ್ತೀರಾ, ನನಗೆ ಆ ರೀತಿಯಾಗಿದೆ, ನನಗೆ ಮೋಸ ಮಾಡಿದ್ದಾರೆ, ನಾನು ಕಷ್ಟಪಟ್ಟು ದುಡ್ದು ನಾನೊಂದು ಮನೆ ಅನ್ನೋದು ಕಟ್ಟಿದ್ದೀನಿ, ಆದರೆ ಆ ಮನೆಯಲ್ಲಿ ನೆಮ್ಮದಿಯಾಗಿರೋದಕ್ಕಾಗ್ತಿಲ್ಲ. ನಾವು ಮನೆ ದೇವ್ರುಗಳ್ಗೆ ಒಂದು ಮಾಟ ಮಂತ್ರ ಮಾಡಿ ದೇವ್ರುಗಳು ಕೈ ಬಾಯಿ ಕಟ್ಟಾಕ್ಬಿಟ್ಟಿದ್ದಾರೆ, ನನ್ನ ಸೊತ್ತು ತಿಂತಿದ್ದಾರೆ, ನನ್ನ ಜೀವನ ಪೂರ್ತಿ ಕಷ್ಟನೇ ಅನುಭವಿಸ್ತಾ ಇದ್ದೀನಿ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನನಗೆ ಏನು ಕೆಟ್ಟದಾಗ್ತಿದೆ ಅಂತ ಸುಮಾರು ಜನ ನನಗೆ ನಿಮ್ಮ ನೋವನ್ನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದೀರಾ. ನಿಮ್ಮ ನೋವನ್ನೆಲ್ಲ ದೂರ ಮಾಡೋದಕ್ಕೆ ಅಂತಲೇ ತಂದೆ ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ. ಅವ್ರ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ತಂದೆ, ನನ್ನ ಕಂಡ್ರೆ ಯಾರಿಗಾಗೋದಿಲ್ವೋ, ನನ್ನ ಏಳ್ಗೆ ಯಾರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ವೋ, ನಾನು ಚೆನ್ನಾಗಿರೋದು ಯಾರಿಗಿಷ್ಟ ಇಲ್ವೋ, ನಾನು ನಡೆಯೋ ಪ್ರತಿ ದಾರಿನಲ್ಲೂ ನನಗೆ ಕಲ್ಲು ಮುಳ್ಳಾಗ್ತಿದ್ದಾರೆ, ನನಗೆ ತೊಂದರೆ ಕೊಡ್ತಿದ್ದಾರೆ, ನೋವು ಕೊಡ್ತಿದ್ದಾರೆ, ಇದನ್ನೆಲ್ಲ ನೀವು ನೋಡಬೇಕು ಭಗವಂತ, ನೀನೇ ಅವ್ರಿಗೆ ಶಿಕ್ಷೆ ಕೊಡಬೇಕು. ಏಕೆಂತಂದರೆ ನಾನು ನಿಮ್ಮನ್ನು ಮುಕ್ಕೋಟಿ ದೇವ ದೇವತೆಗಳನ್ನ ನಾನು ನಂಬಿರೋವಂಥದ್ದು. ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನನಗೆ ಕೆಟ್ಟದ್ದು ಮಾಡೋರನ್ನ ನೀನೇ ನೋಡ್ಕೋಬೇಕು ಭಗವಂತ ಅಂತ ನಿಮ್ಮ ಕಷ್ಟನೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಹೇಳ್ಕೊಳ್ಳಿ. ಅವರೇ ಸರಿ ಇವ್ರಿಗೆ ಇಂಥವ್ರಿಗೆಲ್ಲ ಉತ್ತರ ಕೊಡೋದಕ್ಕೆ. ಪಾಪಿಗಳಿಗೆ ಪರಮಾತ್ಮನೇ ಬಂದು ಉತ್ತರ ಅನ್ನೋದು ಕೊಡ್ತಾರೆ. ಏಕೆಂತಂದರೆ ಸಾಕಷ್ಟು ಜನಕ್ಕೆ ತೊಂದರೆ ಅನ್ನೋದು ಸಹ ಕೊಡ್ತಿರ್ತಾರೆ, ಅವ್ರು ಏಳ್ಗೆ ಸಹಿಸ್ಕೊಳ್ಳೋದಿಲ್ಲ. ಒಬ್ಬ ಮನುಷ್ಯ ಜೀವನ ಕಟ್ಕೊಳ್ಳೋದಕ್ಕೆ ಅಂತ ಎಷ್ಟೆಲ್ಲ ಕಷ್ಟಪಡ್ತಾರೆ, ಏನೇನೆಲ್ಲ ಕೆಲಸ ಕಾರ್ಯ ಮಾಡ್ತಾರೆ ಅವರು. ಆದರೆ ಅವರು ಕಷ್ಟಪಡೋದು ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ. ಅವರು ಬೆಳೆದು ಬಿಟ್ರಲ್ಲ, ಅವರು ಚೆನ್ನಾಗಿದ್ದಾರಲ್ಲ ಅನ್ನೋದೇ ಅವ್ರ ಕಣ್ಣಿಗೆ ಕಾಣ್ತಿರುತ್ತೆ. ಅಂಥವ್ರನ್ನೆಲ್ಲ ಕಾಡೋದಕ್ಕೆ ಅಂತ, ಅಂಥವ್ರಿಗೆ ಶಿಕ್ಷೆ ಕೊಡೋದಕ್ಕೆ ಅಂತ ನನ್ನ ತಂದೆ ಶ್ರೀಕೃಷ್ಣ ಪರಮಾತ್ಮ ಬಂದೇ ಬರ್ತಾರೆ. ಅಂಥವ್ರಿಗೆಲ್ಲ ಶಿಕ್ಷೆ ಕೊಟ್ಟೇ ಕೊಡ್ತಾರೆ, ನಿಮ್ಮ ಕಣ್ಣೀರು ನೊರಿ ಒರೆಸ್ತಾರೆ ನನ್ನ ತಂದೆ. ನೀವು ಶ್ರೀಕೃಷ್ಣ ಪರಮಾತ್ಮನ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ, ಅವರೇ ಅವ್ರಿಗೆ ಉತ್ತರ ಅನ್ನೋದು ಕೊಡ್ತಾರೆ, ನಿಮಗೆ ದಾರಿ ತೋರಿಸ್ತಾರೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ಯಾರು ಅಷ್ಟೇ ಕಷ್ಟ ಕೊಡದಿರೋ ಹಾಗೆ ನನ್ನ ತಂದೆ ಶ್ರೀಕೃಷ್ಣ ಪರಮಾತ್ಮ ಕಾಡ್ತಾರೆ. ನನ್ನ ತಂದೆ ರಾಘವೇಂದ್ರ ಸ್ವಾಮಿ ನಾವು ಕೇಳಿದಂಥ ವರ ಕೊಡೋ ಪುಣ್ಯಾತ್ಮ ನನ್ನ ತಂದೆ ರಾಯರು. ಯಾರಿಗೂ ಅವರು ಶಿಕ್ಷೆ ಕೊಡೋದಿಲ್ಲ, ಯಾರಿಗೂ ಕಷ್ಟ ಅನ್ನೋದು ಕೊಡೋದಿಲ್ಲ. ಕಷ್ಟ ಕೊಡೋರ್ಗೂ ಸಹ ಒಳ್ಳೇದು ಮಾಡೋ ಅಂತ ನನ್ನ ತಂದೆ ಗುರು ರಾಯರು. ನೀವು ಶ್ರೀಕೃಷ್ಣ ಪರಮಾತ್ಮನ ಹತ್ರ ಹೇಳಿ, ಯಾಕೆ ರಾಯರೇ ಅಲ್ವಾ ಶ್ರೀಕೃಷ್ಣ ಪರಮಾತ್ಮನ ಹೊಲ್ಸ್ಕೊಂಡಂಥವ್ರು. ಅವರು ಇಪ್ಪತ್ನಾಲ್ಕು ಗಂಟೆ ಶ್ರೀಕೃಷ್ಣ ಹರಿರಾಮ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಅಂತ ಯಾವಾಗಲೂ ಸಹ ಅವ್ರ ಮನಸ್ಸಲ್ಲಿ ಹೇಳ್ಕೊಂಡು ಅವರ ಒಂದು ಪ್ರೀತಿನ ಬಯಸ್ತಂಥವ್ರು ನಮ್ಮ ರಾಯರು ಅಲ್ವಾ. ನಮ್ಮ ರಾಯರು ಯಾವ್ಯಾವ ದೇವ್ರನ್ನ ಇಷ್ಟಪಡ್ತಾರೋ, ಯಾವ್ಯಾವ ದೇವ್ರನ್ನ ಅವ್ರು ಪೂಜೆ ಮಾಡ್ತಿದ್ರೋ ಅಂಥವ್ರನ್ನೆಲ್ಲ ನೀವು ಒಂದು ಪೂಜೆ ಮಾಡ್ತಾ ಹೋಗಿ. ಶ್ರೀಕೃಷ್ಣನ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ, ಅವರೇ ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಏಕೆಂತಂದರೆ ನಾನು ಕಷ್ಟದಲ್ಲಿರಬೇಕಾದ್ರೆ ನಾನು ಒಂದು ಎರಡು ದೇವರು ಅಂತಲ್ಲ, ನನ್ಗೆ ಯಾರು ತೊಂದರೆ ಕೊಡ್ತಿದ್ದಾರೋ, ಯಾರು ನೋವು ಕೊಡ್ತಿದ್ದಾರೋ ಅವ್ರನ್ನೆಲ್ಲ ನೀವೇ ನೋಡ್ಕೊಳ್ಳಿ ಅಂತ ನಾನು ಮುಕ್ಕೋಟಿ ದೇವಾನ್ ದೇವತೆಗಳನ್ನ ನಂಬೋ ಅಂಥದ್ದು. ನಾನು ನನ್ನ ಕಷ್ಟ ಏನೇ ಹೊಂದಿದ್ರು ನನ್ನ ಕಣ್ಣೀರು ಮುಖಾಂತರ ದೇವ್ರ ಹತ್ರ ನಾನು ಹೇಳ್ಕೊಳ್ಳೋ ಅಂಥದ್ದು. ನಾನು ಯಾರ ಕೈಲೂ ಹೇಳ್ಕೊಳ್ಳೋದಿಲ್ಲ. ನಾನು ಸುಮಾರು ವೀಡಿಯೋಗಳಲ್ಲೆಲ್ಲ ಹೇಳ್ತೀನಿ, ಜನದ ಹತ್ರ ನೀವೇನು ಸಹ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ, ಆದಷ್ಟು ದೇವ್ರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ನೀವು ನ್ಯಾಯ, ನೀತಿ, ಶ್ರದ್ಧೆ, ಭಕ್ತಿ ಒಂದು ಧರ್ಮವಾಗಿ ನೀವು ನಡೀತಿದ್ದೀರಾ ಅಂತಂದರೆ ನಿಮ್ಮ ಕೋರಿಕೆ ಆದಷ್ಟು ಬೇಗ ಶ್ರೀಕೃಷ್ಣ ಪರಮಾತ್ಮ ಈಡೇರಿಸ್ತಾರೆ. ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಇಪ್ಪತ್ನಾಲ್ಕು ಗಂಟೆ ಕಾಯ್ತಿರ್ತಾರೆ. ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.